ಹಾಯ್ ಹಲೋ ನಮಸ್ಕಾರ friends, welcome back to TechnoKannada YouTube channel. ನಾನು ಸುನಿಲ್. ಇವತ್ತಿನ ವಿಡಿಯೋದಲ್ಲಿ gruhalakshmi ಯೋಜನೆ 11 ಮತ್ತು 12ನೇ ಕಂತಿನ ಹಣದ ಬಗ್ಗೆ ಒಂದು ಗುಡ್ ನ್ಯೂಸ್ ಇದೆ. ಜೊತೆಗೆ gruhalakshmi ಯೋಜನೆಯನ್ನು ಅಪ್ಡೇಟ್ ಮಾಡಿಸಬೇಕಂತೆ, ಇಲ್ಲಾಂದರೆ ಮುಂದೆ gruhalakshmi ಹಣ ಬರೋದಿಲ್ವಂತೆ. ಇದು ನಿಜಾನ ಅಥವಾ ಸುಳ್ಳ ಅನ್ನೋ ಮಾಹಿತಿಯನ್ನು ಕೊಡ್ತೀನಿ. ಜೊತೆಗೆ ಶಕ್ತಿ ಯೋಜನೆಯಲ್ಲಿ ಸಹ ಒಂದು ಗುಡ್ ನ್ಯೂಸ್ ಇದೆ. ಇನ್ನು ಕೆಲವರು ಗ್ಯಾಸ್ ಏಜೆನ್ಸಿಗೆ ಹೋಗಿ ಆಧಾರ್ ಕಾರ್ಡ್ ಜೆರಾಕ್ಸ್ ಮತ್ತು 200 ರೂಪಾಯಿನ ಕೊಟ್ಟು ಬರ್ತಾ ಇದ್ದಾರಂತೆ. ಈ ರೀತಿ ಮಾಡಿದರೆ ಗ್ಯಾಸ್ ಬೆಲೆ ಕಡಿಮೆ ಆಗುತ್ತೆ, ಮುಂದೆ ಸಬ್ಸಿಡಿ ಕೂಡ ಸಿಗುತ್ತಂತೆ. ಇದು ಕೂಡ ನಿಜಾನ ಸುಳ್ಳು ಅಂತ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಹಿತಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. gruhalakshmi ಯೋಜನೆಯ 11 ಮತ್ತು 12ನೇ ಕಂತಿನ ಹಣ ಒಟ್ಟಿಗೆ ಅಂದರೆ 4000 ರೂಪಾಯಿಗಳನ್ನು ಹಾಕೋದಕ್ಕೆ ಪ್ರಾರಂಭ ಮಾಡಿದ್ದೀವಿ. ಈ ಆಗಸ್ಟ್ ಮೊದಲ ವಾರದಲ್ಲಿ ಎಲ್ಲರ ಖಾತೆಗಳಿಗೆ ಹಣ ಜಮೆ ಆಗುತ್ತೆ ಅಂತ ಸರ್ಕಾರ ಹೇಳಿದೆ. ಈಗಾಗಲೇ ತುಂಬ ಮಹಿಳೆಯರಿಗೆ ಹಣ ಕೂಡ ಜಮೆ ಆಗಿದೆ. ನಿಮಗೂ gruhalakshmi ಯೋಜನೆಯ 11 ಮತ್ತು 12ನೇ ಕಂತಿನ ಹಣ ಒಟ್ಟಿಗೆ ಜಮೆ ಆಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಶಕ್ತಿ ಯೋಜನೆಯಲ್ಲಿ ಏನಪ್ಪ ಗುಡ್ ನ್ಯೂಸ್ ಅಂದರೆ, ಸರ್ಕಾರ KSRTC ಮತ್ತು BMTC ಬಸ್ಗಳಲ್ಲಿ QR code ಫೆಸಿಲಿಟಿನ ತರ್ತಾ ಇದೆ. ಈಗ ಬಸ್ ಟಿಕೆಟ್ ಮಾಡಿಸುವಾಗ ಚೇಂಜ್ ಬಗ್ಗೆ ತುಂಬ ಕಿರಿಕಿರಿ ಆಗೋದನ್ನು ನೋಡಿರ್ತೀರ. ನಿಮಗೂ ಕೂಡ ಈ ರೀತಿ ಒಂದು ಕಿರಿಕಿರಿ ಆಗಿರುತ್ತೆ. ಈಗ 62 ರುಪೀಸ್ ಟಿಕೆಟ್ ಪ್ರೈಸ್ಗೆ ನೀವು 70 ರೂಪಾಯಿ ಕೊಟ್ಟಾಗ ಅಥವಾ 100 ರೂಪಾಯಿ ಕೊಟ್ಟಾಗ ಕಂಡಕ್ಟರ್ 2 ರುಪೀಸ್ ಚೇಂಜ್ ಕೇಳ್ತಾರೆ. ನೀವು ನನ್ನ ಹತ್ರ ಇಲ್ಲ, ನೀವೇ ಕೊಡಿ ಅಂತೀರ. ಕಂಡಕ್ಟರ್ ಚೇಂಜ್ ಹಣನ ಟಿಕೆಟ್ ಹಿಂದೆ ಬರೆದು ಕೊಡ್ತಾರೆ. ನಾವು ಕೇಳೋಕ್ಕೆ ಮಾತ್ರ ಆ ದುಡ್ಡು, ಆ ಚಿಲ್ಲರೆ ಹಣ ಕಂಡಕ್ಟರ್ ಜೇಬಿನಲ್ಲಿ ಉಳಿಯುತ್ತೆ. ಇನ್ನು ಈಗ ಎಲ್ಲ ಕಡೆ ಫೋನ್ಪೇ, ಗೂಗಲ್ ಪೇ ಇರೋದ್ರಿಂದ ಹೆಚ್ಚಿನ ಜನ ಪರ್ಸ್ನಲ್ಲಿ ಹೆಚ್ಚು ಹಣ ಇಟ್ಕೊಳ್ಳೋದಿಲ್ಲ. ಈ ರೀತಿ ಇದ್ದಾಗ ಸರ್ಕಾರ ಈ ರೀತಿ ನಿರ್ಧಾರ ತಗೊಂಡಿದ್ದು ತುಂಬ ಯೂಸ್ಫುಲ್ ಅಂತ ನನಗೆ ಅನಿಸುತ್ತೆ. ಇದು ಮಹಿಳೆಯರಿಗೇನು ಗುಡ್ ನ್ಯೂಸ್ ಅಲ್ಲ, ಯಾಕೆಂದರೆ ಅವರಿಗೆ ಫ್ರೀ ಅಲ್ವಾ, ಆಧಾರ್ ಕಾರ್ಡ್ ತೋರಿಸಿದ್ರೆ ಸಾಕು, ಎಲ್ಲಿ ಬೇಕಾದರೂ ಪ್ರಯಾಣ ಮಾಡ್ಬೋದು. ಆದರೆ ಈ ಮಹಿಳೆಯರ ಜೊತೆ ಬರುವ ಮೇಲ್ ಪ್ಯಾಸೆಂಜರ್ಗಳಿಗೆ ಇದು ತುಂಬ ಹೆಲ್ಪ್ಫುಲ್ ಆಗುತ್ತೆ. ನೀವಿಲ್ಲಿ ಹಣ ಕೊಟ್ಟಾದರೂ ಪ್ರಯಾಣ ಮಾಡ್ಬೋದು, ಅಥವಾ ಕಂಡಕ್ಟರ್ ಕುತ್ತಿಗೆಗೆ ID card ರೀತಿಲಿ QR ಕೋಡ್ನ ನೇತಾಕೊಂಡು ಬರ್ತಾರೆ. ನೀವು ಸ್ಕ್ಯಾನ್ ಮಾಡಿ ಹಣ ಪೇ ಆದಮೇಲೆ ನಿಮಗೆ ಟಿಕೆಟ್ ಕೊಡ್ತಾರೆ. ಈ QR code ಬಗ್ಗೆ ಮಾತು ಬಂದಾಗ ನನಗೆ ಒಂದು ಮಾತು ನೆನಪಿಗೆ ಬಂತು. ನಮಗೆ ಒಮ್ಮೆ ಅರ್ಜೆಂಟ್ ಮಂಗಳೂರಿಗೆ ಹೋಗಲಿಕ್ಕಿತ್ತು. ಹಣ ಅಕೌಂಟ್ನಲ್ಲಿ ಇತ್ತು. ATMನಲ್ಲಿ ಹಣ ತೆಗೆಯಲು ಹೋದಾಗ ATM close ಆಗಿತ್ತು. ಬೆಳಿಗ್ಗೆ 6:15 ಫಸ್ಟ್ ಬಸ್, ಅದು ಪ್ರೈವೇಟ್ ಗಾಡಿ. ನಾನು ಕಂಡಕ್ಟರ್ಗೆ ಹೇಳಿದೆ, ನೋಡಿ ಟಿಕೆಟ್ಗೆ ಕ್ಯಾಶ್ ಹಣ ಇಲ್ಲ, ಅಕೌಂಟ್ನಲ್ಲಿದೆ, ಫೋನ್ಪೇ ಮಾಡ್ತೀನಿ, ಇಲ್ಲ ಅಂದರೆ ಕಾರ್ಕಳದಲ್ಲಿ ತೆಗೆದು ಕೊಡ್ತೀನಿ ಅಂತ. ಇಲ್ಲಿ ATM close ಇದೆ ಅಂತ ಹೇಳಿದೆ. ಕಂಡಕ್ಟರ್ ಡ್ರೈವರ್ ಜೊತೆ ಕೇಳಿದರು. ಡ್ರೈವರ್ ಕಿರಿಕಿರಿ ಮಾಡಿದರು. ಕಾರಣ ಅವರಿಗೆ ಫೋನ್ಪೇ ಗೂಗಲ್ ಪೇ ಬಗ್ಗೆ ಆಗ ಅಂಥ ಮಾಹಿತಿ ಇರಲಿಲ್ಲ. ಆ ಡ್ರೈವರ್ನ ಪರಿಚಯದವರೊಬ್ಬರು ಬಸ್ನಲ್ಲಿದ್ದರು. ಅವರು ಡ್ರೈವರ್ಗೆ ಹೇಳಿ ಮತ್ತು ನಾನು ಅವರಿಗೆ ಅಮೌಂಟ್ ಫೋನ್ಪೇ ಮಾಡಿ ಕಾರ್ಕಳ ತನಕ ಹೋಗಿ ಅಲ್ಲಿ ATMನಲ್ಲಿ ಹಣ ಡ್ರಾ ಮಾಡಿ ಮತ್ತೆ ಮಂಗಳೂರಿಗೆ ಹೋಗಿದ್ದು.
ಇದು ಹೇಳಿದ್ದು ಯಾಕೆಂದರೆ ಆವತ್ತು ಆ ಡ್ರೈವರ್ಗೆ ಅಥವಾ ಕಂಡಕ್ಟರ್ಗೆ ಈ ಆನ್ಲೈನ್ ಅಮೌಂಟ್ ಟ್ರಾನ್ಸ್ಫರ್ ಬಗ್ಗೆ ಗೊತ್ತಿದ್ದಿದ್ರೆ ನಮಗೆ ಎಲ್ಲರ ಮುಂದೆ ಕಿರಿಕಿರಿ ಆಗ್ತಾ ಇರಲಿಲ್ಲ. ಇದು ಒಂದು ರೀತಿಯಲ್ಲಿ ಈಗ ಸರ್ಕಾರ ಈ ಒಂದು QR code ಫೆಸಿಲಿಟಿಯನ್ನು ತರ್ತಾ ಇರೋದು ಒಂದು ರೀತಿಯಲ್ಲಿ ಒಳ್ಳೆಯ ವಿಷಯನೇ. ಈಗಾಗಲೇ ಪ್ರಾಥಮಿಕವಾಗಿ 150 KSRTC ಮತ್ತು BMTC ಬಸ್ಗಳಲ್ಲಿ ಈ QR code ಫೆಸಿಲಿಟಿಯನ್ನು ಜಾರಿಗೆ ತಂದಿದೆ ಸರ್ಕಾರ. ಇದರ ಬಗ್ಗೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿಯವರೇ ತಿಳಿಸಿದ್ದಾರೆ. ಇನ್ನು ಹಲವು ಮಹಿಳೆಯರು gruhalakshmi ಯೋಜನೆಯನ್ನು ಅಪ್ಡೇಟ್ ಮಾಡಿಸ್ತಾ ಇದ್ದಾರಂತೆ. ಯಾಕಂದರೆ ಅಪ್ಡೇಟ್ ಮಾಡಿಸದೇ ಇದ್ದರೆ ಮುಂದೆ gruhalakshmi ಯೋಜನೆಯ ಹಣ ಬರೋದಿಲ್ವಂತೆ. ಅದಕ್ಕೆ ಯಾರು ಹೇಳ್ತಾರೋ, ಎಲ್ಲಿಂದ ಈ ರೀತಿಯ ಮಾಹಿತಿ ಸಿಗುತ್ತೋ ಗೊತ್ತಿಲ್ಲ. gruhalakshmi ಯೋಜನೆ ಜಾರಿಗೆ ತಂದಿದ್ದು ಸರ್ಕಾರ. ಸರ್ಕಾರ ಏನಾದರೂ ಹೇಳಿದೆಯಾ gruhalakshmi ಯೋಜನೆಯನ್ನು ಅಪ್ಡೇಟ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಹಣ ಬರಲ್ಲ ಅಂತ? ಮತ್ತು ಯಾಕೆ ಯಾರ್ದೋ ವಿಡಿಯೋ ನೋಡಿ ಯಾರ್ದೋ ಮಾತು ಕೇಳಿ ಮಹಿಳೆಯರವರ ಹಣನ ವೇಸ್ಟ್ ಮಾಡ್ಕೊಳ್ತಾ ಇದ್ದಾರೋ ಗೊತ್ತಿಲ್ಲ. ಈ ರೀತಿ ಯಾವುದೇ ಮಾಹಿತಿ ಇಲ್ಲ, ಇದೆಲ್ಲ ಸುಳ್ಳು ಮಾಹಿತಿ. ಸೈಬರ್ ಸೆಂಟರ್ನವರು, CSC ಸೆಂಟರ್ನವರು ಹಣ ಸಿಗುತ್ತಲ್ಲ ಅಂತ ನೀವು ಹೋಗಿ ಕೇಳಿದಾಗ ಕಂಪ್ಯೂಟರ್ನಲ್ಲಿ ಏನೋ ಮಾಡಿದ ಹಾಗೆ ಮಾಡಿ ಅಪ್ಡೇಟ್ ಮಾಡಿದ್ದೀವಿ ಅಂತ ಹೇಳಿ ನಿಮ್ಮ ಹತ್ರ ಹಣ ತಗೊಳ್ತಾರೆ ಅಷ್ಟೇ. ನಿಜವಾಗಿ ಈ ರೀತಿ ಮಾಡಿಸೋಕೆ ಇಲ್ಲ. gruhalakshmi ಯೋಜನೆಗೆ ಒಂದು ಸಾರಿ ಅಪ್ಲಿಕೇಶನ್ ಹಾಕಿದ ಮೇಲೆ ಮುಗೀತು. ಇಷ್ಟು ತಿಂಗಳು ಹೇಗೆ ಹಣ ಬರ್ತಿತ್ತೋ ಮುಂದೆನೂ ಹಾಗೆ ಬರುತ್ತೆ. ಇನ್ನು ಗ್ಯಾಸ್ ಏಜೆನ್ಸಿಗಳಲ್ಲಿ ಆಧಾರ್ ಕಾರ್ಡ್ ತಗೊಂಡು 200 ರೂಪಾಯಿ ಕಟ್ಟಿಸ್ಕೊಳ್ತಾ ಇದ್ದಾರಂತೆ. ಯಾಕೆಂದರೆ ಮುಂದೆ ಗ್ಯಾಸ್ ಬೆಲೆ ಕಡಿಮೆ ಆಗುತ್ತೆ, ಸಬ್ಸಿಡಿ ಸಿಗುತ್ತಂತೆ. ಗ್ಯಾಸ್ ಏಜೆನ್ಸಿಗಳಲ್ಲಿ ಆಧಾರ್ ಕಾರ್ಡ್ ಜೆರಾಕ್ಸ್ ತಗೊಂಡು 200 ರೂಪಾಯಿ ತಗೊಳ್ತಾ ಇರೋದೇನೋ ನಿಜಾನೇ, ಆದರೆ ಅದರಿಂದ ಸಬ್ಸಿಡಿ ಸಿಗಲ್ಲ. ಇದು ಯಾಕೆ ಅಂದರೆ ನಾವು ಗ್ಯಾಸ್ ಸಿಲಿಂಡರ್ಗೆ ಯೂಸ್ ಮಾಡ್ತಿರ್ತೀವಲ್ಲ ಪೈಪು, ಅದರ ಬಾಳಿಕೆ ಕೇವಲ 5 ವರ್ಷ ಮಾತ್ರ. ನೀವು 5 ವರ್ಷಗಳ ಒಳಗೆ ಈ ಗ್ಯಾಸ್ ಪೈಪ್ನ ಚೇಂಜ್ ಮಾಡಿಸ್ಕೊಳ್ಬೇಕು ಅಂತ ಸರ್ಕಾರನೇ ನಿಯಮ ಮಾಡಿದೆ. ಯಾಕೆ ಅಂದರೆ ಗ್ಯಾಸ್ ಪೈಪ್ ಹಳೇದು ಆದಷ್ಟು ಲೀಕೇಜ್ ಸಮಸ್ಯೆ ಬಂದು ಗ್ಯಾಸ್ ಅವಘಡಗಳು ಸಂಭವಿಸೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಅಷ್ಟೇ. ಆದರೆ ಅದಕ್ಕಾಗಿ ನೀವು ಗ್ಯಾಸ್ ಏಜೆನ್ಸಿ ಮುಂದೆ ಹೋಗಿ ನಿಲ್ಲಬೇಕು ಅಂತ ಇಲ್ಲ. ನೀವು ಗ್ಯಾಸ್ ಕನೆಕ್ಷನ್ ಮಾಡಿಸುವಾಗ ನಿಮ್ಮ ಫೋನ್ ನಂಬರ್ ಕೊಟ್ಟಿರ್ತೀರಲ್ಲ, ನೀವು ಗ್ಯಾಸ್ ಕನೆಕ್ಷನ್ ತಗೊಂಡು 5 ವರ್ಷ ಆದರೆ ನಿಮಗೆ ಅವರೇ ಫೋನ್ ಮಾಡ್ತಾರೆ, ಹೀಗೆ ನಿಮ್ಮ ಗ್ಯಾಸ್ ಕನೆಕ್ಷನಾಗಿ 5 ವರ್ಷ ಆಗಿದೆ, ನೀವು ಆಧಾರ್ ಕಾರ್ಡ್ ತೊಗೊಂಡು ಬನ್ನಿ ಅಂತ ನಿಮ್ಮನ್ನು ಕರೀತಾರೆ. ನೀವು ಹೋದಾಗ ಅವರು ಯಾಕೆ ಏನು ಅಂತ ಹೇಳಿ ನಿಮಗೆ ಗ್ಯಾಸ್ ಪೈಪ್ನ ಕೊಟ್ಟು ನಿಮ್ಮ ಹತ್ರ 200 ರೂಪಾಯಿ ತಗೊಳ್ತಾರೆ. ನೀವು ಆ ಪೈಪ್ನ ತಂದು ನೆಕ್ಸ್ಟ್ ನಿಮಗೆ ಗ್ಯಾಸ್ ಸಿಲಿಂಡರ್ ಕೊಡೋಕ್ಕೆ ಬರ್ತಾರಲ್ಲ, ಅವರ ಹತ್ರ ಹೇಳಿ ಫಿಕ್ಸ್ ಮಾಡಿಸಬೇಕಾಗುತ್ತೆ ಅಷ್ಟೇ. ಇದಿಷ್ಟು ಇವತ್ತಿನ ಮಾಹಿತಿ. ನಾನು ಕೊಟ್ಟಂಥ ಮಾಹಿತಿ ಇಷ್ಟ ಆಗಿದ್ದರೆ TECHNO-KANNADA YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರೋ ನೋಟಿಫಿಕೇಷನ್ ಬೆಲ್ನ ಒತ್ತೋದನ್ನು ಮರಿಬೇಡಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.